ನಮಸ್ತೆ ವೀಕ್ಷಕರೇ, ಇದು Shivya Vedic Astro YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಶಿವ. ಇವತ್ತು ಯಾವ ವಿಷಯದ ಬಗ್ಗೆ ನಾವು ಮಾತಾಡ್ತಿದ್ದೀವಿ ಅಂದರೆ, ಅಕ್ಟೋಬರ್ ತಿಂಗಳಿನಲ್ಲಿ ಬರುವಂತಹ ವಿಶೇಷವಾದ ಈ ಹನ್ನೆರಡು ರಾಶಿಗಳ ಒಂದು ಫಲಾಫಲವನ್ನು ಬಗ್ಗೆ ಮಾತನಾಡ್ತಾ ಇದ್ದೀವಿ. ಮೊದಲಿಗೆ ಮೇಷರಾಶಿ. ಸಾಹಸಿಗಳಿಗೆ, ಧೈರ್ಯವಂತರಿಗೆ ಸಾಧಕವಾಗಿ ನಿಂತಿರುವಂತಹ ಈ ಕುಜನ ಮನೆಯಾದಂತಹ ಮೇಷರಾಶಿಯ ಅಧಿಪತಿ ಮೂರನೆಯ ಸ್ಥಾನದಲ್ಲಿ ನಿಂತು ತನ್ನ ಪ್ರಯತ್ನಗಳನ್ನು ಲಾಭ ತಂದುಕೊಡುವಂತಹ ಒಂದು ವಿಶೇಷ ಸ್ಥಾನಮಾನವನ್ನು ಕುಜನು ಮಾಡುತ್ತಾ ಇದ್ದಾನೆ. ರಾಶಿಗೆ ಎರಡನೆಯ ಸ್ಥಾನದಲ್ಲಿ ಗುರುವು ವಿಶೇಷವಾದ ಕುಟುಂಬ ಲಾಭವನ್ನು ನೀಡುತ್ತಿದ್ದಾನೆ. ವಿದ್ಯಾಭ್ಯಾಸ, ಧನಲಾಭ ಇತ್ಯಾದಿಗಳನ್ನು ಈ ರಾಶಿಗೆ ಲಾಭದಾಯಕವಾಗಿದ್ದಾನೆ. ಐದನೆಯ ಸ್ಥಾನದಲ್ಲಿ ಚಂದ್ರನು ಸಂಚರಿಸುವುದರಿಂದ ವಿಶೇಷವಾದ ಪೂರ್ವ ಪುಣ್ಯ ಸ್ಥಾನವನ್ನು ಪಡೆದುಕೊಂಡಿದ್ದಾನೆ. ಆರನೇ ಮನೆಯಲ್ಲಿ ಕೇತು ಹಾಗೂ ರವಿ ಬುಧ ಇರೋದರಿಂದ ಈ ರವಿ ಬುಧ ಸಂಯೋಗದಿಂದ ಬುಧ ಆದಿತ್ಯ ಯೋಗವನ್ನು ಈ ಮೇಷರಾಶಿಯವರು ಪಡೆಯುತ್ತಿದ್ದಾರೆ. ಗುರುವಿನ ದೃಷ್ಟಿ ಐದನೇ ಸ್ಥಾನವಾಗಿ ಕೇತುವಿನ ಮೇಲೆ ಬೀಳೋದ್ರಿಂದ ವಿದ್ಯಾರ್ಥಿಗಳಿಗೆ ಒಂದು ಲಾಭದಾಯಕ ಸ್ಥಾನಮಾನಗಳನ್ನು ಗುರು ಕೊಡ್ತಾ ಇದ್ದಾನೆ. ವಿದ್ಯಾಭ್ಯಾಸದಲ್ಲಿ ಒಂದು ಹೊಸ ಅಧ್ಯಯನವನ್ನು ಸೃಷ್ಟಿ ಮಾಡುವಂತಹ ಸಮಯವಾಗಿರುತ್ತದೆ. ಅದೇ ರೀತಿ ಶುಕ್ರನು ಏಳನೆಯ ಮನೆಯಲ್ಲಿ ನಿಂತು ಮೇಷರಾಶಿಯನ್ನು ಏಳನೆಯ ಸಪ್ತಮ ಭಾವದಲ್ಲಿ ನಿಂತು ನೋಡೋದ್ರಿಂದ ಕಂಕಣ ಭಾಗ್ಯಗಳು ಹಾಗೂ ಹೊಸ ವಾಹನ ಖರೀದಿ ಹಾಗೂ ಹೊಸ ಮನೆ ಖರೀದಿ ಇತ್ಯಾದಿಗಳನ್ನು ವಿಶೇಷ ಲಾಭವಾಗಿ ಕೊಡುತ್ತಿದ್ದಾನೆ. ನಂತರ ಹನ್ನೊಂದನೇ ಮನೆಯಲ್ಲಿ ಶನಿಯು ಕೇಂದ್ರ ತ್ರಿಕೋಣಾಧಿಪತಿಯಾಗಿ ನಿಂತು ಲಾಭಸ್ಥಾನದಲ್ಲಿ ಶನಿಯು ಮೇಷರಾಶಿಗೆ ವಿಶೇಷ ಲಾಭಸ್ಥಾನಗಳನ್ನು ನೀಡುತ್ತಿದ್ದಾನೆ. ಸ್ವಂತ ವ್ಯಾಪಾರ, ಉದ್ಯೋಗ ಸೃಷ್ಟಿ ಹಾಗೂ ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಹೋಗುವಂತಹ ಲಾಭದಾಯಕ ಸ್ಥಾನದಲ್ಲಿ ನಿಂತು ಲಾಭವನ್ನು ಕೊಡುತ್ತಿದ್ದಾನೆ. ಹನ್ನೆರಡನೇ ಮನೆಯಲ್ಲಿ ರಾಹು ಹನ್ನೆರಡನೆಯ ಮನೆಯಲ್ಲಿ ರಾಹು ನಿಂತು ಕೆಲವೊಂದು ಶುಭ ಖರ್ಚುಗಳನ್ನು ಕೊಡುವುದರ ಮೂಲಕ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಹೋಗಿ ವ್ಯಾಪಾರದ ಲಾಭವನ್ನು ಸಹ ಕೊಡ್ತಾ ಇದ್ದಾನೆ. ಅದೇ ರೀತಿ ರಾಹುವು ಏಳನೆಯ ದೃಷ್ಟಿಯಾಗಿ ರವಿ ನೋಡೋದ್ರಿಂದ ಸ್ವಲ್ಪ ವಾಹನದ ಹಾಗೂ ಬೆಂಕಿಯಿಂದ ಅನಾಹುತಗಳಾಗುವಂತಹ ಸಮಯಗಳನ್ನು ತಪ್ಪಿಸಬೇಕಾಗಿ ಮೇಷರಾಶಿಗೆ ತಿಳಿಸ್ತಾ ಇದ್ದೀನಿ. ಶುಭ ದಿನಗಳು ಸೋಮವಾರ, ಶುಕ್ರವಾರ ಕೆಲವೊಂದು ವಿಶೇಷವಾದ ದಿನವಾಗಿರೋದ್ರಿಂದ ಒಳ್ಳೆಯ ಕೆಲಸಗಳನ್ನು ಅಂದು ಮಾಡುವುದು ಶುಭಕರವಾಗಿರುತ್ತದೆ. ಆರಾಧಕ ದೈವ ಸೋಮವಾರ ಶಿವನ ದೇವಾಲಯಕ್ಕೆ, ಮಂಗಳವಾರ ಸುಬ್ರಹ್ಮಣ್ಯನ ದೇವಸ್ಥಾನಕ್ಕೆ, ಶುಕ್ರವಾರ ತಾಯಿ ಭುವನೇಶ್ವರಿಯ ದೇವಸ್ಥಾನಕ್ಕೆ ಹೋಗೋದ್ರಿಂದ ಕೆಲವೊಂದು ದುಷ್ಪರಿಣಾಮಗಳಿಂದ ತಪ್ಪಿಸಿಕೊಳ್ಳಬಹುದೆಂದು ತಿಳಿಸ್ಕೊಡ್ತಾ ಇದ್ದೀನಿ. ನಮಸ್ತೆ.
If you like the video, please like, share and subscribe the channel. Thank you.